ನನ್ನ ಹೆಸರು ರಾಜ ಫ್ರಮ್ eat raja Malleshwara. ಅಂಗಡಿ ಸಾಕಷ್ಟು ಜನಕ್ಕೆ ಗೊತ್ತಿರುತ್ತೆ ಅಂತ ಅನ್ಕೊಳ್ತೀನಿ. ಗೊತ್ತಿಲ್ದಿರೋರ್ಗೆ ಇದು ಒಂದು ಕಸ ನಿರ್ವಹಣೆಯ ಅಂಗಡಿ. ನೀವು ಜ್ಯೂಸ್ ಅಂಗಡಿ ಅಂತ ಕೇಳಿದ್ರಾ? ಅಲ್ಲವೇ ಅಲ್ಲ.
ಮ್ಯಾಂಗೋ ಚೆರಿ ಬಂದಿದೆ. ಚೆರಿ ನೋಡಿ. ಇನ್ನ ಇದ್ರ ಜೊತೆಗೆ ನಿಮ್ಗೆ ಒಂದು ರೀಫಿಲ್ ಎಕ್ಸ್ಟ್ರಾ ಸಿಗುತ್ತೆ. ಸೊ ಟೇಸ್ಟ್ ಮಾಡಿ ನೋಡಿ ಹೆಂಗಿದೆ ಅಂತ. ಮೇಲೆ ಚೆರಿ ಹಾಕಿದ್ದಾರೆ, ಪಂಪ್ಕಿನ್ ಸೀಡ್ಸ್ ಹಾಕಿದ್ದಾರೆ, ಮತ್ತೆ ಫ್ರೂಟ್ಸ್ ಸೀಡ್ಸ್ ಹಾಕಿದ್ದಾರೆ. ಸೊ ಟೇಸ್ಟ್ ಮಾಡಿ ಹೆಂಗಿದೆ. ಹೆಂಗಿದೆ? ಸೂಪರ್ ಆಗಿದೆ.
ಇದು ಆಕ್ಚುಲಿ ಚೆನ್ನಾಗಿರೋದು. ಟೀ ಕುಡಿದು ಕಪ್ಪು ನೀವೇ ತಿಂದ್ಬಿಟ್ರೆ ನೀವು ಧೈರ್ಯವಾಗಿ ಹೇಳ್ಕೋಬಹುದು, ಈ ಸಲ ಕಪ್ ಬಂದೆ, ಈ ಸಲ ಕಪ್ ತಿಂದೆ ಅಂತ. ಎಲ್ಲಿ ತಿಂದು ತೋರಿಸಿ. ಎಡಿಬಲ್ ಕಪ್ಸ್, ಯಾವುದೇ ಕಸ ಇರೋದಿಲ್ಲ, ಪರಿಸರಕ್ಕೆ ನಿಮ್ಮಿಂದ ಹಾನಿ.
ಟೋಟಲಿ ಡಿಫ್ರೆಂಟ್. ಕೋನ್ ತರ ಅಂತ ಅನ್ಕೊಂಡೆ, ಬಟ್ ಕೋನ್ ತರ ಇಲ್ಲ, ಡಿಫ್ರೆಂಟ್ ಟೆಕ್ಸ್ಚರ್, ಹೊಸದಾಗಿದೆ. ಈ ಕಾನ್ಸೆಪ್ಟ್ ಮೇಜರ್ ಅದನ್ನ ಇನ್ವೆಂಟ್ ಮಾಡಿದ ಅದರ founder madam. So new concept, even we have tasted it. ನಾವು ಕೂಡ ಕುಡ್ದಿದೀವಿ, ನಾವು ಕೂಡ ತಿಂದಿದೀವಿ. So it's very unique. Normal tea ತರ ಇಲ್ಲ. It also feels light, healthy.
Video ನೋಡಿದ್ರ ಖುಷಿ ಆಯ್ತಾ? ಹಂಗೇನೆ ಹೋಗ್ಬಿಟ್ಟು ಫಾಲೋ ಮಾಡಿ Nandan Vlogs Kannada. ಯಾಕಂದ್ರೆ ಇವರು ಫುಡ್, ಲೈಫ್ ಸ್ಟೈಲ್, ಕಲ್ಚರ್ ಬಗ್ಗೆ ಸಾಕಷ್ಟು ವಿಡಿಯೋಸ್ ಮಾಡ್ತಾ ಇರ್ತಾರೆ. ಫಾಲೋ ಮಾಡಿ.
ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತಿನ ವ್ಲಾಗ್ಗೆ ಸ್ವಾಗತ. ಸೊ ಇವತ್ತು ಮಲ್ಲೇಶ್ವರಂ ಅಲ್ಲಿ ಒಂದು ಫೇಮಸ್ ಆದ ಜ್ಯೂಸ್ ಬಾರ್,
ಅದು zero waste ಅಂತಾನೆ ಫೇಮಸ್ ಆಗಿರೋ ಜ್ಯೂಸ್ ಸ್ಪಾಟಿಗೆ ಬಂದಿದ್ದೀವಿ, eat raja ಅಂತ. ಸೊ
ಇಲ್ಲಿ ಏನೇನ್ ಚೆನ್ನಾಗಿರುತ್ತೆ, what is it that makes Eat Raja different from other stalls? So ನೋಡೋಣ ಬನ್ನಿ.
ಇಲ್ಲಿಯ ಸ್ಪೆಷಾಲಿಟಿ ಏನಂದ್ರೆ, ಈ ಅಂಗಡಿಯಲ್ಲಿ ಪ್ರತಿ ಅವರ್ಗೂ ಮೆನ್ಯೂ ಚೇಂಜ್ ಆಗುತ್ತೆ. ಸೊ ನಾವು ಹೋದಾಗ ಮೆನ್ಯೂ ಹೀಗಿತ್ತು.
ಸರ್, ಇವಾಗ ಈ ಲಿಸ್ಟಲ್ಲಿರೋ ಜ್ಯೂಸಸ್ ಮಾತ್ರನೇ ಇರೋದು, ಈ ಅವರಲ್ಲಿರೋ ಜ್ಯೂಸಸ್. ಅದೇ ಕೋಕೋ ಡ್ರ್ಯಾಗನ್ ಅಂತ, tender coconut and dragon fruit combination. ಆಮೇಲೆ ಆ್ಯಪಲ್ ಗ್ರೇಪ್, ಆ್ಯಪಲ್ ಮತ್ತು ಬ್ಲ್ಯಾಕ್ ಗ್ರೇಪ್ ಕಾಂಬಿನೇಷನ್, ಇದು mango cherry and watermelon ಇಷ್ಟು. ಸದ್ಯಕ್ಕೆ ಈ ಅವರ್ ಇಷ್ಟು. ಅಹಿಂಸಾ ಐಸ್ ಕ್ರೀಮ್ ಅಂತ ಚಾಕ್ಲೇಟ್ ಐಸ್ ಕ್ರೀಮ್ ಇದೆ. ಸೊ ಆಲ್ರೆಡಿ ಕೋಕೋನಟ್ ಮಿಲ್ಕ್.
ಮ್ಯಾಂಗೋ ಚೆರಿ ಬಂದಿದೆ. ಚೆರಿ ನೋಡಿ. ಇನ್ನ ಇದ್ರ ಜೊತೆಗೆ ನಿಮ್ಗೆ ಒಂದು ರೀಫಿಲ್ ಎಕ್ಸ್ಟ್ರಾ ಸಿಗುತ್ತೆ. ಸೊ ಟೇಸ್ಟ್ ಮಾಡಿ ನೋಡಿ ಹೆಂಗಿದೆ ಅಂತ. ಮೇಲೆ ಚೆರಿ ಹಾಕಿದ್ದಾರೆ, ಪಂಪ್ಕಿನ್ ಸೀಡ್ಸ್ ಹಾಕಿದ್ದಾರೆ, ಮತ್ತೆ ಫ್ರೂಟ್ಸ್ ಸೀಡ್ಸ್ ಹಾಕಿದ್ದಾರೆ. ಸೊ ಟೇಸ್ಟ್ ಮಾಡಿ ಹೆಂಗಿದೆ. ಮ್ಯಾಂಗೋ ಟ್ಯಾಂಗಿನೆಸ್ ಇದೆ, ಸ್ವೀಟ್ ಇದೆ, ಮಧ್ಯದಲ್ಲಿ ಒಂದು ಚೂರು ಪಿಂಚ್ ಆಫ್ ಸ್ಪೈಸ್ ಸಿಗುತ್ತೆ. ಚೆನ್ನಾಗಿದೆ, ರಿಯಲಿ ನೈಸ್.
ಚೀಸ್ ಮಾಡಿ ಚೀಸ್.
ಚೆನ್ನಾಗಿದ್ಯಾ?
ಸೂಪರ್ ಇದೆ. ಆಪಲ್ ತರ ಇದೆ ಟೇಸ್ಟ್.
ಒಂದ್ ಪೂರ್ತಿ ತಪ್ಪಲೆ ತಪ್ಪಲೆ ಕೊಟ್ಟವ್ರೆ.
Jumbo melon.
ಹೆಂಗಿದೆ?
ಎಲ್ಲೂ ಸಿಗಲ್ಲ ಈ ತರ. ಸೂಪರ್ ಆಗಿದೆ ಟೇಸ್ಟ್.
ಸೂಪರ್ ಆಗಿದೆ.
ಆಪಲ್ ಒಳಗೆ ಗ್ರೇಪ್ ಕಲರ್ ಅಷ್ಟೇ, ಚೆನ್ನಾಗಿ.
ಹೆಂಗಿದೆ ಚೇತನ್ ಅವರೇ?
ಒಂಥರ ಮಜವಾಗಿದೆ.
ಮಜವಾಗಿದ್ಯಾ?
ಡ್ರ್ಯಾಗನ್ ಫ್ರೂಟ್ ಫ್ಲೇವರ್ ಸಿಗ್ತದೆ. ಕಾಯಿ ಚಿಪ್ಪಲ್ಲಿ ಕುಡಿತಾ ಇದೀವಿ.
ನನ್ನ ಹೆಸರು ರಾಜ ಫ್ರಮ್ eat raja Malleshwara. ಅಂಗಡಿ ಸಾಕಷ್ಟು ಜನಕ್ಕೆ ಗೊತ್ತಿರುತ್ತೆ ಅಂತ ಅನ್ಕೊಳ್ತೀನಿ. ಗೊತ್ತಿಲ್ದಿರೋರ್ಗೆ ಇದೊಂದು ಕಸ ನಿರ್ವಹಣೆಯ ಅಂಗಡಿ. ನೀವು ಜ್ಯೂಸ್ ಅಂಗಡಿ ಅಂತ ಕೇಳಿದ್ರಾ? ಅಲ್ಲವೇ ಅಲ್ಲ. ಅಫ್ಕೋರ್ಸ್ ನಮ್ಮ ಅಂಗಡಿಯಲ್ಲಿ ಜ್ಯೂಸಸ್ಗೋಸ್ಕರನೇ ಫೇಮಸ್. ಬಟ್ ಆದ್ರೆ ನಾವಿಲ್ಲಿ ಮಾಡ್ತಾ ಇರೋದು ಒಂದು ಕಾನ್ಸೆಪ್ಟ್. ಕಾನ್ಸೆಪ್ಟ್ ಏನಂದ್ರೆ ಯಾವ ರೀತಿ ಕಸ ಕಮ್ಮಿ ಮಾಡ್ಬೋದು ಅಂತ. ನೋಡಿ, ನಮ್ಮಲ್ಲಿ ಎಷ್ಟೋ ಜ್ಯೂಸ್ಗಳಿದೆ. ಎಲ್ಲ ಹಣ್ಣುಗಳನ್ನ ಜ್ಯೂಸ್ನ ಅದರದೇ ಆದಂತ ಬಟ್ಲಲ್ಲೇ ಹಾಕೊಡ್ತೀವಿ. For example, watermelon watermelon ಒಳಗಡೆ, ಮಾವಿನ ಹಣ್ಣು ಮಾವಿನ ಹಣ್ಣು ಒಳಗೆ, ಮತ್ತೆ ಆಪಲ್ ಆಪಲ್ ಒಳಗಡೆ, ಸೀಬೆಕಾಯಿ ಸೀಬೆಕಾಯಿ ಒಳಗಡೆ. ಆಪಲ್, ಸೀಬೆಕಾಯಿ, ಸೌತೆಕಾಯಿ ಅಂತದೆಲ್ಲ ನೀವು ಜ್ಯೂಸು ಕುಡಿಬೋದು, ಹಣ್ಣನ್ನು ತಿನ್ಬಿಡ್ಬೋದು. ಇನ್ ಮಿಕ್ಕಿದ್ದು ತಿನ್ನಕ್ಕಾಗಲ್ಲ. ಏನ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇದೀರಾ? ಎಲ್ಲ ನಾವು ಕಲೆಕ್ಟ್ ಮಾಡಿ ಇದರ ಗೊಬ್ಬರ ಮಾಡ್ತೀವಿ, ಇಲ್ಲ ಹಸುಗಳು ಕೊಡ್ತೀವಿ. ಒಟ್ಟಾರೆ ನೋಡಿದ್ರೆ ಯಾವುದೇ ರೀತಿ ಕಸ ಉತ್ಪಾದನೆ ಮಾಡಬಾರ್ದು, ಭೂಭರ್ತಿಗೆ ಕಳಿಸಬಾರ್ದು, ಮಿಶ್ರಿತ ಕಸ ಕೊಡಬಾರ್ದು. ಇವೆಲ್ಲ ಸಿದ್ಧಾಂತಗಳಲ್ಲಿ ಒಂದು ನಮ್ಮ ಈಟ್ ರಾಜನ ಮೇನ್ ಆಗಿ ಇಟ್ಕೊಂಡು ನಾವು ನಡ್ಸ್ಕೊಂಡ್ ಬರ್ತಾ ಇದೀವಿ. ಕಳೆದ 6 ವರ್ಷದಿಂದ ನಡ್ಸ್ಕೊಂಡ್ ಬರ್ತಾ ಇದೀವಿ. ಸೊ ಇವಾಗ ಹೊಸ ಟೀನ ಕೂಡ ಇಂಟ್ರೊಡ್ಯೂಸ್ ಮಾಡಿದೀವಿ. ನೋಡಿ, ಈ ಟೀ ಹೆಂಗೆ ಅಂತಂದ್ರೆ ಟೀ ಕಪ್ಪಲ್ಲಿರತ್ತೆ. ಟೀ ಕುಡಿದು ಈ ಕಪ್ನ ಕೂಡ ತಿನ್ಬಿಡ್ಬೋದು. ಸಾಕಷ್ಟು ಜನ ಟೀ ಕುಡಿದ ತಕ್ಷಣ ಅವ್ರಿಗೆಲ್ಲೂ ಇಲ್ದಿರೋ ಒಂದು ಕೆಟ್ಟ ಅಭ್ಯಾಸ ಏನಂದ್ರೆ ತಿಂದ ತಕ್ಷಣ ಎಲ್ಲಂದಲ್ಲಿ ಬಿಸಾಕ್ಬಿಡ್ತಾರೆ. ಸೊ ನೀವೇ ನೋಡಿರ್ತೀರ, ಪರಿಸರಕ್ಕೆ ಮಾಲಿನ್ಯ ಮಾಡೋದು ಬೇಡ ಅನ್ನೋದು ನನ್ನ ಉದ್ದೇಶ. ಟೀ ಕುಡಿದು ಕಪ್ಪು ನೀವೇ ತಿಂದ್ಬಿಟ್ರೆ ನೀವು ಧೈರ್ಯವಾಗಿ ಹೇಳ್ಕೋಬಹುದು, ಈ ಸಲ ಕಪ್ ಬಂದೆ, ಈ ಸಲ ಕಪ್ ತಿಂದೆ ಅಂತ.
ಸರ್, eat raja ಸ್ಟಾರ್ಟ್ ಮಾಡೋದಕ್ಕೆ ಮೇಜರ್ ಕಾರಣ ಏನು?
ಕಸ ಕಸ ನೋಡಿ ನೋಡಿ ಸಾಕಾಗ್ಬಿಟ್ಟು ಕಸವನ್ನೇ ಉತ್ಪಾದನೆ ಮಾಡ್ತೀರ, ಏನಾರ ಒಂದು ಬಿಸ್ನೆಸ್ ಮಾಡ್ಬೋದಾ ಅಂತ ಹೇಳ್ತಾ ಇದ್ದೀನಿ. ಆಕ್ಚುಲಿ ನಮ್ಮ ಅಂಗಡಿ ಸ್ಟಾರ್ಟ್ ಮಾಡಿದ್ದು 40 ವರ್ಷ ಹಿಂದೆ.
ಸೆಕೆಂಡ್ ಜನರೇಷನ್, ಎರಡನೇ ಜನರೇಷನ್.
ಸೆಕೆಂಡ್ ಥರ್ಡ್ ಜನರೇಷನ್, ಮೂರನೇ ತಲೆಮಾರು. ಯಾಕಂದ್ರೆ ತಾತ ಗಾಂಧಿ ಬಜಾರಲ್ಲಿ ಸ್ಟಾರ್ಟ್ ಮಾಡಿದ್ರು, ಆಮೇಲೆ ನಮ್ಮ ತಂದೆಗೆ ಮಲ್ಲೇಶ್ವರಲ್ಲಿ ಸ್ಟಾರ್ಟ್ ಮಾಡಿ ಅಂತ ಹೇಳಿದ್ರು. ಆಮೇಲೆ ನಮ್ಮ ತಂದೆ ತೀರ್ಕೊಂಡ್ಮೇಲೆ ನಮ್ಮ ತಾಯಿ ನಡೆಸ್ತಾ ಇದ್ರು. ಆಮೇಲೆ ನಮ್ಮ ತಾಯಿ ತೀರ್ಕೊಂಡ್ಮೇಲೆ ಈಗ ನಾನು ನಡೆಸ್ತಾ ಇದ್ದೀನಿ. ಸೊ ಇನಿಷಿಯಲಿ ನಾವು ನೋಡಿದಾಗ ಯಾವುದೇ ಒಂದು ಜ್ಯೂಸ್ ಅಂಗಡಿ ಸಾಧಾರಣ ನೋಡಿದ್ರೆ ಅಂದ್ರೆ ಸ್ಟ್ರಾ ಇಲ್ದಿರಾ, ಟಿಶ್ಯೂ ಪೇಪರ್ ಇಲ್ದಿರಾ, ಪೇಪರ್ ಕಪ್, ಪ್ಲಾಸ್ಟಿಕ್ ಕಪ್ ಇಲ್ದಿರಾ ಬಿಸ್ನೆಸ್ ಮಾಡೋದು ತುಂಬಾ ಕಷ್ಟ. ಆದ್ರೆ ನಮ್ಮ ಅಂಗಡಿ ನೋಡಿದ್ರೆ ಇವಾಗ ಹೇಳ್ಬೋದು ಅದು ಕಷ್ಟ ಅಲ್ಲ, ಅಸಾಧ್ಯ ಅಲ್ಲ ಅಂತ. ಯಾಕಂದ್ರೆ ಕಳೆದ 6 ವರ್ಷಗಳಲ್ಲಿ ಒಂದು ದಿನಾನು ಸಹ ನಾವು ಸ್ಟ್ರಾ ಕೊಟ್ಟಿಲ್ಲ, ಟಿಶ್ಯೂ ಪೇಪರ್ ಕೊಟ್ಟಿಲ್ಲ, ಪಾರ್ಸಲ್ ಮಾಡಿಲ್ಲ, ಪೇಪರ್ ಕಪ್ಪು, ಪ್ಲಾಸ್ಟಿಕ್ ಕಪ್ಪು ಯಾವುದನ್ನೂ ಬಳಸಿಲ್ಲ. ಯಾವುದೇ ತರದ ಕೆಮಿಕಲ್ಸ್, ಮಿಶ್ರಣ, ಟೇಸ್ಟಿಂಗ್ ಪೌಡರ್ ಯಾವುದನ್ನು ಬಳಸಿಲ್ಲ. ಹೇಗಿರುತ್ತೋ ನ್ಯಾಚುರಲ್ ಹಾಗೆ ಕೊಡ್ತಾ ಇದೀವಿ. ಸೊ ಹಾಗಾಗಿ ಜನರಿಗೂ ತುಂಬಾ ಖುಷಿಯಾಗಿದೆ, ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಒಟ್ಟಿನಲ್ಲಿ ಏನಂತಂದ್ರೆ ಎನಿ ಕಾಸ್ಟ್ ಕಸ ಉತ್ಪಾದನೆ ಮಾಡಬಾರ್ದು ಅಂತ ಹೇಳಿ. ಸೊ ಹಣ್ಣಿನ ಜ್ಯೂಸ್ಗಳನ್ನ ಹಣ್ಣಲ್ಲೇ ಹಾಕೊಡೋದ್ರಿಂದ ಕೆಲವು ಹಣ್ಣುಗಳು ಜನ ತಿನ್ಬಿಡ್ಬೋದು, ಯಾವ್ಯಾವ ತಿನ್ನಕ್ಕಾಗಲ್ವೋ ಅದನ್ನ ನಾವು ಗೊಬ್ಬರ ಮಾಡ್ತಾ ಇದೀವಿ ಅಥವಾ ಹಸುಗಳು. ಸೊ ಹಾಗಾಗಿ ಸಂಪೂರ್ಣವಾಗಿ ಕಸರಹಿತವಾದಂತ ಜ್ಯೂಸ್ ಅಂಗಡಿ ಅಂತ ಹೇಳ್ಕೊಂಡು ತುಂಬಾ ಹೆಮ್ಮೆ ಆಗುತ್ತೆ.
ಸರ್, ಈಗ ಫಾರ್ ಎಕ್ಸಾಂಪಲ್, ಫಾರ್ ಇನ್ಸ್ಟೆನ್ಸ್, ಈಗ ಪಾರ್ಸಲ್ ತಗೊಂಡು ಹೋಗ್ಬೇಕು, ಏನೋ ಎಮರ್ಜೆನ್ಸಿ ಇರುತ್ತೆ, ಪೇಷಂಟ್ ಯಾರು ಪಾರ್ಸಲ್ ಸಿಗುತ್ತೆ.
ಹಳೆ ಕಾಲದಲ್ಲೆಲ್ಲ ಹೆಂಗ್ ಪಾರ್ಸಲ್ ತಗೊಂಡ್ ಹೋಗ್ತಾ ಇದ್ರು ನಮ್ಮ ಅಜ್ಜಿ ತಾತಂದ್ರ ಕಾಲದಲ್ಲಿ ಅಥವಾ ನಮ್ಮ ತಂದೆ ತಾಯಂದ್ರ ಕಾಲದಲ್ಲಿ, ನಾವೆಲ್ಲ ಪಾತ್ರೆಗಳಿಟ್ಕೊಂಡು ನಾವು ಹೋಟೆಲ್ಗಳಿಗೆ ಹೋಗ್ತಿದ್ವಿ, ಪಾರ್ಸಲ್ ತಗೊಂಡ್ ಹೋಗ್ತಿದ್ವಲ್ಲ. ಸೇಮ್ ಅದನ್ನೇ ನಾವು ಇನ್ನೂ ಕೂಡ ರೂಢಿಸ್ತಾ ಇದೀವಿ ಜನರ ಹತ್ರ. BYOC ಅಂದ್ರೆ ಬ್ರಿಂಗ್ your own container. 6 ವರ್ಷದಲ್ಲಿ ನಾವು ಒಂದಿನಾನು ಪಾರ್ಸಲ್ ಕೊಟ್ಟಿಲ್ಲ. ಹಾಗಂತ ಹೇಳಿ ಯಾರು ಜನ ಪಾರ್ಸಲ್ ತಗೊಂಡಿಲ್ಲ ಅಂತಿಲ್ಲ. ಯಾಕಂದ್ರೆ ಯಾರಿಗ್ ಬೇಕೋ ಅವ್ರು ಖಂಡಿತ ಅವ್ರು ತಗೊಂಡ್ಬರ್ತಾರೆ. ಒಟ್ಟಿನಲ್ಲಿ ನಮ್ಮ ಮೂಲ ಉದ್ದೇಶ ಏನು? ಕಸ ಕಮ್ಮಿ ಮಾಡ್ಬೇಕು. ಪಾರ್ಸಲ್ ಕೊಡೋ ನಿಟ್ಟಿನಲ್ಲಿ ನಾವು ಏನೋ ಒಂದು ಅದು ಇದು ಅಂತ ಡಿಸ್ಪೋಸಬಲ್ಸ್ ಕೊಟ್ಟು ಕಸ ಮತ್ತೆ ಯಾಕೆ ಜಾಸ್ತಿ ಮಾಡ್ಬೇಕು ಅನ್ನೋದು ನಮ್ಮ ಉದ್ದೇಶ. 5 ರೂಪಾಯಿ ಕಮ್ಮಿ ಸಂಪಾದನೆ ಮಾಡಿದ್ರು ಪರವಾಗಿಲ್ಲ, ಬಟ್ ಇದೇ ರೀತಿನೇ ಮಾಡ್ಬೇಕು ಅನ್ನೋದೇ ನಮ್ಮ ಸತತವಾದಂತ ಪ್ರಯತ್ನ.
ತುಂಬಾ ಖುಷಿ ಆಯ್ತು ಸರ್ ಜೊತೆ ಮಾತಾಡಿ. ಅಂಡ್ ಇದೊಂದು ರೋಲ್ ಮಾಡೆಲ್, ಇದನ್ನ ಈ ಒಂದು ರೋಲ್ ಮಾಡೆಲ್ ನ ಎಲ್ಲಾ ಸೆಕ್ಟರ್ ಅಲ್ಲಿ, ಎಲ್ಲಾ ಬೇರೆ ಬೇರೆ ರೀತಿಯ ಗಳಾಗ್ಲಿ, ಕಂಪ್ನೀಸ್ ಅಲ್ಲಾಗ್ಲಿ ಇದನ್ನ ಇನ್ಕಲ್ಕೇಟ್ ಮಾಡಿ we can go with sustainable living. And ಇದೇ ರೀತಿ ಮದರ್ ಅರ್ತ್ ನ ಉಳ್ಸೋಣ. And thanks a lot, sir. Thanks a lot.
Thank you. But ಇವ್ರು ಹೇಳ್ದಂಗೆ ಏನ್ ನಾವು ರೋಲ್ ಮಾಡಲ್ ಏನು ಅಲ್ಲ. ಸುಮ್ನೆ ನಮ್ಮ ಮನೇಲಿರೋ ಅಜ್ಜಿ ತಾತಂದ್ರೆ ಕೇಳಿ ಅವ್ರು ಏನೇನ್ ಮಾಡ್ತಾ ಇದ್ರು ಅಂತ. ನಾವು ಮಾಡ್ಬೇಕಾಗಿರೋದು ಇಷ್ಟೇ. ನಮ್ಮ ಅಜ್ಜಿ ತಾತಂದ್ರೆ ಏನೇನ್ ಮಾಡ್ತಿದ್ರು? ಕರ್ಚೀಫ್ ಯೂಸ್ ಮಾಡ್ತಾ ಇದ್ರು, ಟವಲ್ ಯೂಸ್ ಮಾಡ್ತಾ ಇದ್ರು, ಮನೆ ಹಿಂದೆನೇ ಗೊಬ್ಬರ ಮಾಡ್ತಾ ಇದ್ರು. ಸೊ ನಾವೆಲ್ಲ ಮಾಡ್ಬೇಕಾಗಿರೋದು we just have to go back in time, follow what our ancestors ಅಷ್ಟೇ. ಪ್ರತಿಯೊಬ್ರು ರೋಲ್ ಮಾಡ್ಲೇ ಅವಾಗ. ಕಸರಹಿತವಾದಂತಹ ಝೀರೋ ವೇಸ್ಟ್ ಟೀನ ಕೊಡ್ತಾ ಇದ್ದೀನಿ. ವಿಶೇಷತೆ ಏನು ಅಂತಂದ್ರೆ ಲ್ಯಾಕ್ಟೋಸ್ ಫ್ರೀ ಟೀ ಇದು. ಸಾಕಷ್ಟು ಜನಕ್ಕೆ ಲ್ಯಾಕ್ಟೋಸ್ ಇಂಟಾಲರೆನ್ಸ್ ಅಂತ ಇರುತ್ತೆ.
ಹೌದು.
ಅವ್ರಿಗೆ ಈ ಹಾಲಿನ ಪದಾರ್ಥಗಳು ಮೈಗ್ ಸೇರೋದಿಲ್ಲ. ಅಂತವ್ರಿಗೆ ಹೇಳ್ ಮಾಡಿಸಿರುವಂತ ಟೀ, ಎಲೈಚಿನಲ್ಲಿ ಮಾಡಿರುವಂತ ಟೀ.
ಸೊ ಈ cup, it's made up of ಗೋಧಿ and tea is totally different, totally different.
Shalu is founder of.
Normal milk tea ತರ ಅಂತೂ ಇಲ್ವೇ ಇಲ್ಲ. ಲೈಟ್ ಆಗಿ ಇಲೈಚಿ ಫ್ಲೇವರ್ ಬರುತ್ತೆ. It's different. ನೀವು ನೋಡಿದ್ರು it's not like normal milk tea, it's totally fluid. ತುಂಬಾ ಚೆನ್ನಾಗಿದೆ, ಟೇಸ್ಟ್ ಡಿಫ್ರೆಂಟ್. ಮತ್ತೆ ಜನರಲ್ ಆಗಿ ಕೊಡ್ಬಿಟ್ಟು ತಿನ್ನಿ, ತಿನ್ಬಿಟ್ಟು ಕುಡೀರಿ ಅಂತಾರಲ್ಲ, ಸೊ ಹಂಗೆ ನಾವ್ ಇದನ್ನ ಈ ಟೀನ ಕುಡಿಲೂಬಹುದು, ಹಾಗೆ ಈ ಕಪ್ನ ತಿನ್ಲೂಬಹುದು. ಈ ಕಾನ್ಸೆಪ್ಟ್ ನಮ್ಮ ಎನ್ವಿರಾನ್ಮೆಂಟ್ ನ ಉಳಿಸೋ ಒಂದು ಕಾನ್ಸೆಪ್ಟ್ ಇಂದ ಇನ್ಸ್ಪಿರೇಷನ್ ಸಿಗುತ್ತೆ ನಮ್ಗೆ and sustainability towards the nature. So ತುಂಬಾ ಖುಷಿ ಆಯ್ತು. And ಇಂಥದನ್ನ ನಾವು ಸಪೋರ್ಟ್ ಮಾಡ್ಬೇಕು. ಸೊ ನೀವು ಬನ್ನಿ, ನೀವು ಟೇಸ್ಟ್ ಮಾಡಿ, ಪ್ರೋತ್ಸಾಹ.
ನಿಮ್ದೇ ಇವಾಗ ಹೇಳ್ತಾರೆ ಈ ಕಪ್ನ ತಿಂದ್ಬಿಟ್ಟು ಈ ಸಲ ಕಪ್ ತಿಂದೆ ತಿಂದ್ ತೋರಿಸಿ. ಎಡಿಬಲ್ ಕಪ್ಸ್, ಯಾವುದೇ ಕಸ ಇರೋದಿಲ್ಲ, ಪರಿಸರಕ್ಕೆ ನಿಮ್ಮಿಂದ ಹಾನಿ.
ಟೋಟಲಿ ಡಿಫ್ರೆಂಟ್. ಕೋನ್ ತರ ಅಂತ ಅನ್ಕೊಂಡೆ, ಬಟ್ ಕೋನ್ ತರ ಇಲ್ಲ, ಡಿಫ್ರೆಂಟ್ ಟೆಕ್ಸ್ಚರ್, ಹೊಸದಾಗಿದೆ,
ಕರ್ರಂ ಕುರ್ರಂ ಅಂತ ತಿಂತಾ ಇದೆ.
ಕ್ರಿಸ್ಪಿ ಆಗಿದೆ. ನಾವೊಂದು 5 ನಿಮಿಷ ಇರಲ್ಲೇ ಟೀ ಇತ್ತು, ಮೆತ್ತಗಾಗಿಲ್ಲ ಇನ್ನ, ಸ್ಟಿಲ್ ಹಾರ್ಡ್, ಔಟರ್ ಶೆಲ್ ಇನ್ನ ಹಾರ್ಡ್ ಆಗಿದೆ.
ಮೆತ್ತಗಾಗಿಲ್ಲ ಇನ್ನ.
ನೀವು ಟೀ ಖಾಲಿ ಮಾಡಿ ಆಮೇಲೆ ಐಸ್ ಕ್ರೀಮ್ ಕೂಡ ಹಾಕಿ ತಿನ್ಬೋದು. ಆದ್ರೂ ಆದ್ರೂ ಇದು ಮೆತ್ತಗಾಗಲ್ಲ.
ಕರೆಕ್ಟ್. ವಿಡಿಯೋ ನೋಡಿದ್ರ ಖುಷಿ ಆಯ್ತಾ? ಹಂಗೇನೆ ಒಬ್ಬಿಟ್ಟು ಫಾಲೋ ಮಾಡಿ Nandan Vlogs Kannada. ಯಾಕಂದ್ರೆ ಇವರು ಫುಡ್, ಲೈಫ್ ಸ್ಟೈಲ್, ಕಲ್ಚರ್ ಬಗ್ಗೆ ಸಾಕಷ್ಟು ವಿಡಿಯೋಸ್ನ ಮಾಡ್ತಾ ಇರ್ತಾರೆ. ಫಾಲೋ ಮಾಡಿ.
ಸೊ ಇದೊಂದು ಯೂನಿಕ್ ಕಾನ್ಸೆಪ್ಟ್. ಈ ಕಾನ್ಸೆಪ್ಟ್ ನ ಮೇಜರ್ ಅದನ್ನ ಇನ್ವೆಂಟ್ ಮಾಡಿದ ಅದ್ರ founder madam. So she'll be talking in English. Kannada ಸ್ವಲ್ಪ ಕಷ್ಟ ಆಗುತ್ತೆ ಅವ್ರಿಗೆ. ಸೊ ಇಂಗ್ಲಿಷ್ ಅಲ್ಲಿ ಮಾತಾಡ್ತಾರೆ. Made you to come up with this kind of and how is it different from other shops?
Yeah, so basically, I was running a very successful business, bakery business in HSR Layout in Bangalore. So for 5 consecutive years, we were the top-rated bakery on Zomato and on Food Panda. That time Food Panda was there. And we were following a completely non-vegetarian lifestyle, and we were not thinking much about what is the food that we are eating. And that is when my husband was diagnosed with an autoimmune disease called ankylosing spondylitis, for which the doctor said that there is no treatment in the world, and painkillers and steroids. And they said that you have to keep taking the medicines forever, and still we can't guarantee if he will be cured. So at the age of 31, he was bedridden. And because of taking all these medicines for many years, he also got side effects and he got diabetes, he got hypertension. So he was like very, very sick. And that's when I started researching about this disease, and I came to know that there are a few people in the world who have reversed this disease with the help of a plant-based lifestyle. And then I ordered their books, I started reading about it, and we started making changes in our diet and lifestyle. And overnight, we just, from being non-vegetarians, we became plant-based, like we became vegans. And we started seeing some amazing results. In 1 month, he was able to reverse his diabetes. He was able to reverse his hypertension. In 3 months, he was completely off all his medicines. And in 1 year, he lost 30 kgs of weight. And now he's like doing very fine. And he's walking around, going to office, playing with kids, going for swimming. So this was a magical lifestyle change for us. That's why I thought that I have to spread this awareness. So I closed my bakery business. I sold it as a brand. And then I studied plant-based nutrition. And for past 5 years, I am helping people reverse their lifestyle diseases naturally without any medicines, only with the help of food. So I try to make food as their medicine. So that is why when you tell people to leave animal products, they are very attached to it. They don't want to leave it, especially when it comes to tea and coffee. We are so emotionally attached to it. So I came up with this premix called Plantyum Premix, where we make tea and coffee premixes, which are very easy to make. You just have to add hot water. You can carry it easily while traveling, and you will never miss out on your tea and coffee, even though you're making a healthier and a better choice.
So that was the idea behind the tea and coffee. And with regards to the cups, now we are trying to make our bodies healthy, then why should we make our planet unhealthy, right? So we have to think about our planet, environment, we have to think about animals, nature, and also our health. So this is yet another step that we are taking in collaboration with Eat Raja, that we want to serve our healthy tea in healthy cups, which you can eat also and not generate any waste.
Nice to hear that, madam. A new concept. Even we have tasted it. ನಾವು ಕೂಡ ಕುಡ್ದಿದೀವಿ, ನಾವು ಕೂಡ ತಿಂದಿದ್ದೀವಿ. So it's very unique. Normal tea ತರ ಇಲ್ಲ. It also feels light, healthy. So ಈ ತರ ನ್ಯೂ ಇನೋವೇಷನ್ಸ್ ನ ಪ್ರೋತ್ಸಾಹಿಸೋಣ. ಈ ತರದ್ನ ಇನ್ನ ಇನ್ಸ್ಪೈರೇಷನ್ ತಗೊಂಡು ನಾವು ಕ್ರಿಯೇಟ್ ಮಾಡೋಣ and spread the word that let us reduce waste, let us go towards the sustainability and save our mother nature.
So our brand name is Plantyum, and we make tea premixes in 4 different flavors: cardamom, ginger, masala, and fennel. And we also make coffee premixes, which are very similar to the South Indian filter coffee. And we also make strawberry milkshake premix. These are all dairy-free premixes, and you can order them on Amazon. We ship pan-India, and you can also order it on our website, plantyum.in. And I would like to offer your team this small gift from our side.
Very thankful to you, madam, and we surely promote these kinds of things because we want sustainability at the max. In this today's generation, people are towards technology development. Yeah, along with the development, we also want to sustain and live a peaceful life without all the disasters and health complexities. So nice to hear that from you, madam, and wishing you all the best and let your initiative reach great heights.
Thank you so much. All the best to you.
Nandan, actually ಇದನ್ನು ನಾವು ಹಾಲಲ್ಲೇ ಮಿಕ್ಸ್ ಮಾಡ್ಕೊಂಡು ಕುಡಿಬೇಕಾ?
Actually, ಅದ್ರ ಬಗ್ಗೆ ಹೇಳಿಲ್ವಲ್ಲ ಅವರು. Madam, can we mix milk with this and drink?
No, actually it has everything in it. You don't need to add anything. You just need to add water. If you like a cold coffee, you add some ice, add water, blend it and have it as a cold coffee. And if you like hot coffee, then you just add hot water. So it's very, very simple.
Okay, so apple lovers ಇದನ್ನು ಟ್ರೈ ಮಾಡ್ಬೋದು.
ಹೌದು, ಟ್ರೈ ಮಾಡ್ಬೋದು. It's easy. ನಿಮ್ಗೆ ಟೈಮ್ ಕಡಿಮೆ ಇದೆ ಅಥವಾ ನಿಮ್ಗೆ ಮಾಡ್ಕೊಳ್ಳೋದಕ್ಕೆ ಅಷ್ಟು ಪೇಷನ್ಸ್ ಇಲ್ಲ ಅಂದ್ರೆ just add hot water for hot coffee and cold water for cold coffee. ಈ ಪ್ರಾಡಕ್ಟ್ ನ ತಗೊಳ್ಳೋದಕ್ಕೆ ನಿಮ್ಗೆ ಒಳ್ಳೆ ಡಿಸ್ಕೌಂಟೆಡ್ ಪ್ರೈಸ್ ಬೇಕಾದ್ರೆ use the coupon code which is displayed here. So website ಅಲ್ಲಿ ಹೋಗಿ ನೀವು ಈ ಪ್ರಾಡಕ್ಟ್ ನ ಟ್ರೈ ಮಾಡ್ಬೋದು. ಟ್ರೈ ಮಾಡಿ ಕಮೆಂಟ್ ಸೆಕ್ಷನ್ ಅಲ್ಲಿ ಕೂಡ ಅದರ ಒಪಿನಿಯನ್ ತಿಳಿಸಿ. ಸೊ ನಿಮ್ಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಂಟೆಂಟ್ಗೋಸ್ಕರ ಸಪೋರ್ಟ್ ಮಾಡಿ. visit eat raja. ಈ ಪ್ರಾಡಕ್ಟ್ ನ ಟ್ರೈ ಮಾಡೋದು ಮರಿಬೇಡಿ. ಧನ್ಯವಾದ.